ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS fashion tech. Friends, ಇವತ್ತಿನ ವಿಡಿಯೋದಲ್ಲಿ ಈ ಥರ ಒಂದು ಟಾಪ್ ಕೊಟ್ಟಿದ್ದಾರೆ. ಇದು ನೋಡೋದಕ್ಕೆ ಸೇಮ್ ಇದು shrug ಬರುತ್ತಲ್ವ ಕೋಟು, ಈ ರೀತಿ ಹಾಕೊಂಡಿರೋ ರೀತಿ ಇದೆ. ಇದು ಫುಲ್ಲು ಟಾಪ್, ಇದು ಏನಿದೆ ಸೈಡ್ ಓಪನ್ನು ಟಾಪ್, ಇದು ಈ ರೀತಿ ಬಂದಿದೆ. ಸೊ ಅವರಿಗೆ ಇದು ಯಾಕೋ ಇಷ್ಟ ಆಗ್ತಾ ಇಲ್ಲ ಕೆಳಗಡೆ, ಹಾಗಾಗಿ ಇಲ್ಲಿವರೆಗೂ ಕಟ್ ಮಾಡಬೇಕು. ಕಟ್ ಮಾಡಿ ಇದೇನಿದೆ ಫ್ರಂಟು ಓಪನ್ ಮಾಡಿಬಿಟ್ಟು shrug ಆಗಿ ಮಾಡಬೇಕು. ಮತ್ತು ಇದು ಸ್ಲೀವ್ಸ್ ಏನಿದೆ ಇದನ್ನು ಫುಲ್ಲು ಓಪನ್ ಮಾಡಿ ಸ್ಲೀವ್ಲೆಸ್ಸು ಮಾಡಬೇಕು. ಸೊ ಹಾಗಾಗಿ ಈ ಚೂಡಿ ಟಾಪ್ನ ನಾವು shrug ಆಗಿ ಯಾವ ರೀತಿ ಕನ್ವರ್ಟ್ ಮಾಡ್ಬೋದು ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್. ಫಸ್ಟು ನಾವು ಇದು ಸ್ಲೀವ್ಸ್ ಎಲ್ಲ ಏನಿದೆ ಇದನ್ನು ಓಪನ್ ಮಾಡ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ಲೀವ್ಸ್ ಏನಿತ್ತೋ ಇದನ್ನು ನಾನೀಗ ಫುಲ್ಲು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾವು ಸ್ಲೀವ್ಲೆಸ್ ಆಗಿ ಹೊಲಿಬೇಕು, ಅಂದರೆ ಇಲ್ಲಿ ಪೀಸ್ ಕೊಟ್ಬಿಟ್ಟು ತಿರುಗಿಸಿ ಹೊಲಿಬೇಕು. ಸೊ ಆಮೇಲೆ ಇಲ್ಲಿ ಏನಿದೆ, ಇಲ್ಲೂ ಕೂಡ ಕೆಳಗಡೆ shrug ಎಷ್ಟು ಹೈಟ್ ಇರುತ್ತೋ ಅಷ್ಟು ಲೆಂತಿಗೆ ನಾವು ಇಲ್ಲಿ ಮಾರ್ಕಿಂಗ್ ಮಾಡಿಕೊಂಡು ಕಟ್ ಮಾಡಬೇಕು. ಸೊ ಇಲ್ಲಿ ಏನಿದೆ ಡಿಸೈನು, ಇದಕ್ಕಿಂತ ಒಂದು 2 ಇಂಚು ಕೆಳಗಡೆ ಇಟ್ಟು ಕಟ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಮಡ್ಚೊಲಿಯೋಕ್ಕೆ 1 ಇಂಚು ಎಕ್ಸ್ಟ್ರಾ ಬೇಕು. ಸೊ ಇದಕ್ಕಿಂತ ನಾನಿಲ್ಲಿ ಇಲ್ಲಿಗೆ ಕಟ್ ಮಾಡ್ಕೊತೀನಿ. ಇದು ಒಂದು 17 ಇಂಚಿಗಾದರೂ ಬರುತ್ತೆ, ನೋಡೋಣ ಈಗ ಅಳತೆ. ಸೊ ನಿಮ್ಮ ಒಂದು shrug ಲೆಂತ್ ಏನಿರುತ್ತೆ ಅದನ್ನ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಇದು 17 ಇಂಚಿಗೆ ಕಟ್ ಮಾಡಿದರೆ ಇಲ್ಲಿ ಮಡ್ಚೊಲಿಯೋಕ್ಕೆ 1 ಇಂಚ್ ಬೇಕಾಗುತ್ತೆ. 16 ಇಂಚಿಗೆ ಈ ಒಂದು shrug ready ಆಗುತ್ತೆ. ಸೊ ನಾನೀಗ ಇಲ್ಲಿ ಏನಿದೆ ಇದನ್ನು ಇಲ್ಲಿ ಕಟ್ ಮಾಡ್ಕೊತೀನಿ. ಈ ರೀತಿ ಕಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಇಷ್ಟು ನಾನು ಈ ಲೆಂತಿಗೆ ಕಟ್ ಮಾಡ್ಕೊಂಡಿದ್ದೀನಿ. 17 ಇಂಚು ಇಟ್ಟಿದ್ದೀನಿ. ಇದು ಇಟ್ಬಿಟ್ಟು ಈಗ ಇದೇನಿದೆ ಬಟನ್ನು ಇದನ್ನು ರಿಮೂವ್ ಮಾಡಿ ಇಲ್ಲೇನಿದೆ ಥ್ರೆಡ್ ಪೈಪಿಂಗ್ ಕೊಟ್ಟಿರಲ್ವಾ ಅದನ್ನು ನಾವು ಇಲ್ಲಿ ಕಂಟಿನ್ಯೂ ಮಾಡಬೇಕು. ಅಂದರೆ ಇಲ್ಲಿ ಓಪನ್ ಮಾಡ್ಕೋಬೇಕು. ಇಷ್ಟು ಓಪನ್ ಮಾಡಿಕೊಂಡು ಆಮೇಲೆ ಈ ರೀತಿ ಪೈಪಿಂಗ್ ಕೊಟ್ಟು ಹೊಲಿಬೇಕಾಗತ್ತೆ. ಸೊ ಈಗ ಇದನ್ನು ನಾನು ರಿಮೂವ್ ಮಾಡ್ಕೊತೀನಿ. ಸೊ ನೋಡಿ ಫ್ರೆಂಡ್ಸ್, ಇದೇನಿದೆ ಈಗ ಇದು ಬಟ್ಟೆ ಇತ್ತಲ್ಲ, ಈ ಬಟ್ಟೆನ ನಾನು ಇಲ್ಲಿಂದ ಬಿಚ್ಕೊಂಡಿದ್ದೀನಿ. ಆಮೇಲೆ ಇದು ಏನಿದೆ ಇದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಬೇಕು. ಕರೆಕ್ಟಾಗಿ ಸಮವಾಗಿ ಮಡ್ಚ್ಕೊಂಡ್ಬಿಟ್ಟು ನಾವು ಅದನ್ನು ಸೆಂಟರ್ ಏನಿದೆ ಅದನ್ನು ಓಪನ್ ಮಾಡ್ಕೋಬೇಕು. ಯಾಕಂದರೆ shrug ಅಂದರೆ ಮುಂದೆ ಫುಲ್ಲು ಓಪನ್ ಇರುತ್ತೆ, ಹಾಗೆ ಫ್ರೀಯಾಗಿ ಹಾಕೊಳ್ಳುವಂಥದ್ದು. ನೋಡಿ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಬೇಕು, ಎರಡು ಸಮವಾಗಿ ಇರಬೇಕು. ಈ ಸೆಂಟರ್ ಏನಿದೆ ಇದನ್ನು ನಾವು ನೀಟಾಗಿ ಓಪನ್ ಮಾಡಬೇಕು. ನಾನೀಗ ಇಲ್ಲಿ ಸೆಂಟರ್ ಏನಿದೆ ಅದನ್ನು ಕಟ್ ಮಾಡ್ತಾ ಇದ್ದೀನಿ.
ನೋಡಿ, ಈ ರೀತಿ ಕಾಣುತ್ತೆ. ಈಗ ಇಲ್ಲಿ ಪೈಪಿಂಗು ಕೊಡಬೇಕು. ಈ ಯೆಲ್ಲೋ ಕಲರ್ ಇದ್ದರೆ ಯೆಲ್ಲೋ ಕಲರ್ ಕೊಟ್ಟರೆ ಚೆನ್ನಾಗಿರುತ್ತೆ. ಸೊ ಈಗ ಇದೇ ಬಟ್ಟೆಯಲ್ಲಿ ನಾವು ಪೈಪಿಂಗ್ ಅನ್ನೋದು ಕೊಡ್ಬೋದು. ಸೊ ಈಗ ಇದರಲ್ಲೇ ಕ್ರಾಸ್ ಪೀಸು ಕಟ್ ಮಾಡ್ಕೊಳೋಣ ಫಸ್ಟು. ಎಲ್ಲದಕ್ಕೂ ಆಗುತ್ತೆ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ಳೋದ್ರಿಂದ. ಸೊ ಇದನ್ನು ಈ ರೀತಿ ಹಾಕ್ಕೋಬೇಕು. ಕ್ರಾಸ್ ಪೀಸ್ ಯಾವಾಗಲೂ ಕರೆಕ್ಟಾಗಿದ್ದರೆ ಸುಕ್ಕು ಸುಕ್ಕು ಬರಲ್ಲ ಫ್ರೆಂಡ್ಸ್. ಹಾಗಾಗಿ ಈ ರೀತಿ ಮಾಡಿಕೊಂಡು ಕಟ್ಟಿಂಗ್ನ ಮಾಡ್ಕೊತೀನಿ ಈಗ. ಸೊ ಈಗ ಈ ಕ್ರಾಸ್ ಪೀಸ್ ಏನಿದೆ ಇದನ್ನು ಒಂದು 4-5 ಪೀಸು ಕಟ್ ಮಾಡ್ಕೊತೀನಿ ನಾನು. ಸೊ ಇದನ್ನು 1 ಇಂಚಿಗೆ ನಾನು ಮಾರ್ಕಿಂಗ್ ಮಾಡಿ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ನೀಟಾಗಿ ಒಂದು ಎಷ್ಟು ಪೀಸ್ ಬೇಕಾಗುತ್ತೆ ನೋಡ್ಕೊಳ್ಳಿ. ಅಂದಾಜು ಒಂದು 5-6 ಸಾಕು ಅನಿಸುತ್ತೆ ನನಗೆ. ಈ ರೀತಿ ಕಟ್ ಮಾಡ್ಕೊಬೇಕು 1 ಇಂಚು ಗ್ಯಾಪಲ್ಲಿ. ನೋಡಿ, ಇದೇನಿದೆ ಇಷ್ಟು ಕಟ್ ಮಾಡ್ಕೊಂಡಿದ್ವಲ್ವ, ಇದನ್ನು ನೀವು 1/4 ಇಂಚು ಮಡಚಿ ಈ ರೀತಿ ಹೊಲ್ಕೋಬೇಕು. ಸೊ ನಿಮಗೆ ಒಂದು ಐಡಿಯಾ ಇದ್ದರೆ ನೀವು ನಿಮ್ಮ ಇಷ್ಟದಂಗೆ ಚೇಂಜ್ ಮಾಡ್ಕೊಬೋದು. ಹಾಗಾಗಿ ನೋಡಿ, ಈ ಥರದ್ದೇನಾದರೂ ನಿಮಗೆ ಇಷ್ಟ ಆಯಿತು, ಈ ಪ್ಯಾಟರ್ನಿಂದ ಏನಾದರೂ ನೀವು ತೊಗೊಂಡಿದ್ರೆ ಚೇಂಜ್ ಮಾಡ್ಕೊಬೋದು. ಸೊ ಈಗ ನಾನು ಸಮವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಇದು ಫ್ರಂಟ್ ಏನಿದೆ ಒಂದು ಸೈಡು ಹೊಲ್ದು ನಿಮಗೆ ತೋರಿಸ್ತೀನಿ. ಅದೇ ರೀತಿ ಇನ್ನೊಂದು ಸೈಡು ಕೂಡ ಹೊಲ್ಕೋಬೇಕಷ್ಟೆ. ನೋಡಿ, ಇದೇನು ಓಪನ್ ಮಾಡಿದ್ವಲ್ವ, ಈಗ ಇಲ್ಲಿ ನಾವು ಈ ಒಂದು ಪೀಸನ್ನು ಇದೇ ರೀತಿ ಪೈಪಿಂಗ್ ಬರೋ ರೀತಿ ನಾವು ಹೊಲಿಬೇಕು. ಹಾಗಾಗಿ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಇಲ್ಲಿಂದ 1/4 ಇಂಚು ಗ್ಯಾಪಲ್ಲಿ ಇದನ್ನು ಹೊಲ್ಕೊತ ಹೋಗ್ಬೇಕು ಫ್ರೆಂಡ್ಸ್. ಸೊ ಇದೇನಿದೆ ಇಲ್ಲಿವರೆಗೂ ನೀವು ತೊಗೊಂಬ್ರಿ. ಆಮೇಲೆ ಇಲ್ಲಿ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಮಡಚಿ ಹೊಲಿಬೇಕು. ಸೊ ನಾನೀಗ ಉಳಿದಿರೋ ಬಟ್ಟೆ ಏನಿದೆ ಇಷ್ಟು ಬಿಟ್ಕೊಂಡಿದ್ದೀನಿ, ಇದಕ್ಕಿಂತ ಇಲ್ಲಿವರೆಗೂ ಬರಬೇಕು. ಆಮೇಲೆ ಇದನ್ನು ಈ ರೀತಿ ಮಡ್ಚ್ಕೋಬೇಕು.
ಸೊ ನೆಕ್ಸ್ಟು ಇದು ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಇದ್ದರೆ ಕಟ್ ಮಾಡ್ಕೊಬೇಕು. ಸೊ ನಾನೀಗ ಪೈಪಿಂಗ್ ಅನ್ನೋದು ಮಾಡ್ತಾಯಿದ್ದೀನಿ. ಇದೇನಿದೆ ಕೆಳಗಡೆಯಿಂದನೇ ಹೊಲಿಬೇಕು. ಸೊ ಇದನ್ನು ಈ ರೀತಿ ಇಟ್ಕೊಂಡು ಎರಡು ಒಂದೇ ಡೈರೆಕ್ಷನ್ನು ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಹೀಗೆ ಇಟ್ಕೋಬೇಕು. ಸೊ ನೋಡಿ, ಇದು ಪೈಪಿಂಗ್ ಫಿನಿಶಿಂಗ್ ಏನು ಬರುತ್ತೆ ಅದೇ ರೀತಿಯೇ ಬರುತ್ತೆ. ಸೊ ನೋಡಿ, ಇದು ಫೋಲ್ಡಿಂಗ್ ಏನಿದೆ ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಇಟ್ಕೋಬೇಕು. ಯಾವುದೇ ಜಾಯಿಂಟ್ ಮಾಡಿರೋ ರೀತಿ ಕಾಣಬಾರ್ದು ನಿಮಗೆ, ಆ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೊಳ್ಳಿ. ಇದಾದ್ಮೇಲೆ ಬೇಕಿದ್ರೆ ನೀವು ಪಕ್ಕದಲ್ಲಿ ಇನ್ನೊಂದು ಹೊಲಿಗೆನೂ ಹಾಕೋಬೋದು. ಇಲ್ಲಿ ಡಬಲ್ ಸ್ಟಿಚ್ ಬಂದಿರುತ್ತಲ್ಲ, ಆ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮೇಲ್ಗಡೆವರೆಗೂ ಇದನ್ನು ಹೊಲಿಗೆ ತೊಗೊಂಡು ಆಮೇಲೆ ಪಕ್ಕಕ್ಕೆ ಹೊಲಿಗೆ ಅನ್ನೋದನ್ನ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಕಟ್ ಮಾಡ್ಕೋಬೇಕು. ನೋಡಿ, ಫಿನಿಶಿಂಗ್ ಅನ್ನೋದು ಈ ರೀತಿ ಬಂದಿದೆ. ಸೊ ಆಮೇಲೆ ನೀವು ಬೇಕಾದ್ರೆ ಇಲ್ಲಿ ಒಂದು ಬಟನ್ ಕೊಟ್ಟರೆ ಹಾಕೋ ರೀತಿ ಹೊಲ್ಕೋಬೋದು. ಸೊ ಇಲ್ಲೊಂದು ಬಟನ್ ಹಚ್ಕೋಬೇಕು, ಒಂದು ಕಡೆ ರಿಂಗ್ ಬರೋ ರೀತಿ ಹೊಲ್ಕೋಬೇಕು. ಇದೇ ಮೆಥಡಲ್ಲಿ ನಾನು ಈ ಕಡೆ ಸೈಡು ಕೂಡ ಹೊಲ್ಕೊತೀನಿ. ಸೊ ನೋಡಿ ಫ್ರೆಂಡ್ಸ್, ಇದೇನಿದೆ ಇಲ್ಲಿ ಕಟ್ ಮಾಡಿದ್ವಿ ಸೆಂಟರು. ಸೊ ಪೈಪಿಂಗ್ ಮಾಡಿದ್ದೀನಿ, ಈಗ ಈ ರೀತಿ ಕಾಣಿಸ್ತಾ ಇದೆ ಪೈಪಿಂಗು. ಸೊ ನೀವು ಕೆಳಗಡೆ ಆಮೇಲೆ ಮಡಚಿ ಕೆಳಗಡೆ ಏನಿದೆ ಇಲ್ಲೂ ಕೂಡ ಪೈಪಿಂಗ್ ಕೊಡ್ಬೋದು, ಬಟ್ ನಾನಿಲ್ಲಿ ಮಡಚ್ಬಿಟ್ಟು ಹೊಲಿತೀನಿ ನೀಟಾಗಿ. ಆವಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣುತ್ತೆ. ಸೊ ಈಗ ಇಲ್ಲಿ ಏನಿದೆ ಸೈಡು, ಇದನ್ನು ಯಾವ ರೀತಿ ಹೊಲಿಯೋದು ಅಂತ ತೋರಿಸ್ತೀನಿ. ಇದು ನೋಡಿ, ಇದು ಬಿಟ್ಕೊಂಡಿದೆ ಅಲ್ವಾ, ಇದನ್ನು ಒಂದು ಸ್ಟಿಚ್ ಹಾಕೊಂಬಿಡೋಣ ಫಸ್ಟು.
ಸೊ ಇದನ್ನು ಕೂಡ ನಾನು ಪೀಸು ರೆಡಿ ಮಾಡ್ಕೊಂಡಿದ್ದೀನಿ. 1/4 ಇಂಚು ಮಡಚಿ ಹೊಲ್ದಿದ್ದೀನಿ, ಆವಾಗಲೇ ಕಟ್ ಮಾಡ್ಕೊಂಡಿದ್ವಲ್ಲ ಅದು. ಸೊ ಈಗ ನೋಡಿ, ಇದೇನಿದೆ ನಾವು ಉಲ್ಟಾ ಹಚ್ಕೋಬೇಕು ಫಸ್ಟು. ಸೊ ಇಲ್ಲಿ ಏನಿದೆ ಉಲ್ಟಾಯಿಂದ ಹಚ್ಕೋಬೇಕು, ಅಂದರೆ ಸೀದಾ ಹಚ್ಕೋಬಾರ್ದು, ಇದು ಉಲ್ಟಾ ಹಚ್ಕೊತ ಬರ್ಬೇಕು ಹಿಂಗೆ. ಯಾಕಂದರೆ ಆ ಕಡೆ ಸೈಡು ತಿರುಗಿಸಿ ಹೊಲಿತೀವಿ ನಾವು, ಹಾಗಾಗಿ. ಸೊ ಈ ರೀತಿ ಇಟ್ಕೊಂಡು 1/4 ಇಂಚಿಗೆ ಹೊಲ್ಕೊಂತ ಹೋಗ್ಬೇಕು. ಈ ರೀತಿ ಆದಮೇಲೆ ನೋಡಿ, ಇದೇನಿದೆ ತಿರುಗಿಸಿ ಈ ಕಡೆ ಹೊಲಿದಾಗ ಈ ರೀತಿ ಫಿನಿಶಿಂಗು ಬರುತ್ತೆ ನಿಮಗೆ. ಕೋಟು ಏನಿದೆ ಮೇಲ್ಗಡೆ ಈ ರೀತಿ ಫಿನಿಶಿಂಗ್ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನೀಗ ಇದನ್ನು ಇಲ್ಲಿ ಅಲ್ಲಲ್ಲೇ ಕಟ್ ಮಾಡ್ಕೊತೀನಿ, ಯಾಕಂದರೆ ಸುಕ್ ಸುಕ್ ಬರುತ್ತೆ. ಹಾಗಾಗಿ ಪೀಸ್ ಅಟ್ಯಾಚ್ ಮಾಡಿದ ಮೇಲೆ ನೀವು ಅಲ್ಲಲ್ಲೇ ಈ ಕರ್ವ್ ಇರುತ್ತಲ್ಲ ಅಲ್ಲಿ ಆದಷ್ಟು ಈ ರೀತಿ ಒಂದೊಂದು ಇಂಚಿಗೆ ಕಟ್ ಮಾಡ್ಕೊಳ್ಳಿ. ಈಗ ಇದು ಏನಿದೆ ಇದು ಮೇಲ್ ಬರೋ ರೀತಿಗೆ ಹೊಲಿತಾ ಹೋಗೋಣ. ನಿಮಗೆ ರೆಡಿಮೇಡ್ ಚೂಡಿ ಬರುತ್ತಲ್ವ, ಅದಕ್ಕೆ ಯಾವ ರೀತಿ ಫಿನಿಶಿಂಗ್ ಕೊಟ್ಟಿರ್ತಾರೆ ಸ್ಲೀವ್ಲೆಸ್ಸು, ಅದೇ ರೀತಿ ಫಿನಿಶಿಂಗು ಇಲ್ಲೂ ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಸೊ ಇದು ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದೇ ಥರ ಈ ಕಡೆ ಸೈಡು ಕೂಡ ನಾನು ಹೊಲ್ಕೊತೀನಿ. ಸೊ ನೋಡಿ ಫ್ರೆಂಡ್ಸ್, ಎರಡು ಸೈಡು ಈ ರೀತಿ ಹೊಲ್ಕೊಂಡಿದ್ದೀನಿ. ಈಗ ಇದೇನಿದೆ ಇಲ್ಲಿ ಜಾಯಿಂಟ್ ಮಾಡ್ಕೊಬೇಕು. ಜಾಯಿಂಟ್ ಮಾಡೋಕ್ಕಿಂತ ಮುಂಚೆ ಹಿಂದೆ ಮುಂದೆ ಕೆಳಗಡೆ ಏನಿದೆ ಅದನ್ನು ನೀಟಾಗಿ ಮಡಚಿ ಹೊಲ್ಕೋಬೇಕು. ನೋಡಿ, ಇದೇನಿದೆ ಸಮನಾಗಿದೆಯಾ ಅಂತ ಫಸ್ಟು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಹೆಚ್ಚು ಕಡಿಮೆ ಬರ್ತಾ ಇದೆ ಅಂತ ಅನಿಸಿದರೆ ನೀವು ಇದೇನಿದೆ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಜಾಯಿಂಟ್ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ. ಇದು ಎಕ್ಸ್ಟ್ರಾ ಬಟ್ಟೆ ಬರ್ತಾ ಇರೋದ್ರಿಂದ ನಾನಿಲ್ಲಿ ಕಟಿಂಗ್ನ ಮಾಡ್ಕೊಂಬರ್ತೀನಿ ನೀಟಾಗಿ.
ಈಗ ನಾನು ಸಮವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಇದನ್ನು ನೀಟಾಗಿ ಡಬಲ್ ಫೋಲ್ಡ್ ಮಾಡಿ ಮಡಚಿ ಹೊಲ್ದು ಬಿಡ್ತೀನಿ ಫ್ರೆಂಡ್. ಕಾಲು ಇಂಚಷ್ಟು ಮಡ್ಚೋದ್ರೆ ಸಾಕು. ಒಂದು ಫೋಲ್ಡು ಮತ್ತು ಇನ್ನೊಂದು ಫೋಲ್ಡ್, ಒಟ್ಟು ಅರ್ಧ ಇಂಚಷ್ಟು ಮಡಚಿದ್ರೆ ಸಾಕಾಗುತ್ತೆ. ಸೊ ಈ ಕಡೆದು ಸೈಡು ಸೇಮ್ ಹಿಂದೆ ಮುಂದೆ ಎರಡು ಅದೇ ರೀತಿ ಹೊಲ್ಕೊತೀನಿ ನಾನು. ಸೊ ನಾನೀಗ ಹಿಂದೆ ಮತ್ತು ಫ್ರಂಟ್ ಸೈಡು ಇದೇ ರೀತಿ ಫೋಲ್ಡಿಂಗ್ ಮಾಡಿ ಹೊಲ್ಕೊಂಡಿದ್ದೀನಿ. ಈಗ ಇದನ್ನು ಜಾಯಿಂಟ್ ಮಾಡಿ ಹೊಲಿಬೇಕು ಫ್ರೆಂಡ್ಸ್. ಸೊ ಇದೇನಿದೆ ಕರೆಕ್ಟಾಗಿ ಬರೋ ರೀತಿ ಹೀಗೆ ಇಟ್ಕೊಂಡು ಇಲ್ಲಿವರೆಗೂ ಜಾಯಿಂಟ್ ಮಾಡಿ ಹೊಲಿಬೇಕು. ಅರ್ಧ ಇಂಚು ಗ್ಯಾಪ್ ಅಥವಾ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೋದು. ಶ್ರಗ್ ಯಾವಾಗಲೂ ಲೂಸ್ ಇರುತ್ತೆ, ಹಾಗಾಗಿ ಒಂದು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೋದು. ಇದನ್ನು ನೀಟಾಗಿ ಜೋಡಿಸ್ಕೋಬೇಕು. ಇವೆರಡು ಕರೆಕ್ಟಾಗಿ ಸೆಟ್ ಆಗಬೇಕಿಲ್ಲಿ. ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡ್ಕೊಂಬಿಡಿ. ಇವೆರಡು ಜಾಯಿಂಟ್ ಆಗೋ ರೀತಿ ಇಟ್ಕೊಂಡು ಹೊಲಿಬೇಕು. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ದ್ಮೇಲೆ ಈ ರೀತಿ ಕಾಣುತ್ತೆ. ಸೊ ಅದೇ ರೀತಿ ಈ ಕಡೆ ಸೈಡು ನಾನು ಜಾಯಿಂಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ಶ್ರಗ್ ಅನ್ನೋದು ರೆಡಿ ಆಯಿತು. ಫುಲ್ಲು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ನೀವು ಬೇಕು ಅಂದರೆ ಬಟನ್ ಇಟ್ಕೊಬೋದು. ಇಲ್ಲಿ ರಿಂಗ್ ಥರ ಮಾಡ್ಕೊಂಬಿಟ್ಟು ಇಲ್ಲಿ ಬಟನ್ ಹಾಕಿದರೆ ಈ ರೀತಿ ಇಟ್ಟು ಇದು ಲಾಕ್ ಆಗುತ್ತೆ. ಸೊ ಆ ರೀತಿ ನಾನು ಮಾಡಿಬಿಟ್ಟು ಫೈನಲ್ ಆಗಿ ನಿಮಗೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. Thank you for watching.